ಸಮಾಜದಲ್ಲಿರುವ ನಿರುದ್ಯೋಗಿಗಳ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಸಮಾಜದ ಅಭಿವೃದ್ಧಿಗೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಸಮಾಜದ ಮುಖಂಡರು ಮತ್ತು ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ಸಂಘಗಳ ಮೂಲಕ ಸಹಕಾರಿಯಾಗಬೇಕು ಎಂದು ಸಾಲಿಗ್ರಾಮ ತಾಲೂಕು ಶ್ರೀ ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷ ಮಹದೇವ್ ಸಿಸಿ ತಿಳಿಸಿದರು. ತಾಲೂಕಿನ ಭೇರ್ಯ ಗ್ರಾಮದಲ್ಲಿ ನಡೆದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಾಲಿಗ್ರಾಮ ನೂತನ ತಾಲೂಕು ಆಗಿರುವುದರಿಂದ ಸಾಲಿಗ್ರಾಮ ಪಟ್ಟಣದಲ್ಲಿ ಸಮುದಾಯ ಭವನ ಕಟ್ಟಲು ನಿವೇಶನವನ್ನು ಖರೀದಿ ಮಾಡುವ ಹಂತದಲ್ಲಿ ತಾಲೂಕು ನಾಯಕರ ಸಂಘ ಪ್ರಯತ್ನಿಸುತ್ತಿದೆ. ಇದಕ್ಕೆ ಸಾಲಿಗ್ರಾಮ ತಾಲೂಕಿನಲ್ಲಿರುವ ನಾಯಕ ಸಮಾಜದ ಮುಖಂಡರು ಮತ್ತು ನೌಕರರು ಹಾಗೂ ಚುನಾಯಿತ ಪ್ರತಿನಿಧಿಗಳು ಹೆಚ್ಚಿನ ಸಹಕಾರ ನೀಡಬೇಕು. ಜೊತೆಗೆ ಪ್ರತಿ ಗ್ರಾಮದಲ್ಲೂ ಪ್ರತಿ ಕುಟುಂಬದವರು ಸಂಘದಲ್ಲಿ ಷೇರುದಾರರಾಗಬೇಕು. ಜೊತೆಗೆ ತಾಲೂಕು ಸಂಘದಿಂದ ನಡೆಯುತ್ತಿರುವ ಸಭೆ ಸಮಾರಂಭಗಳಿಗೆ ಹೆಚ್ಚಿನ ರೀತಿಯಲ್ಲಿ ಜನರು ಭಾಗವಹಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಡಬೇಕು ಎಂದರು. ಸಭೆಯಲ್ಲಿ ತಾಲೂಕು ಸಂಘದ ಉಪಾಧ್ಯಕ್ಷ ತಂದ್ರೆ ವೆಂಕಟೇಶ ನಾಯಕ, ಸಹ ಕಾರ್ಯದರ್ಶಿ ಭೈರೇಶ್, ನಿರ್ದೇಶಕರಾದ ಗೋಬಿಶಂಕರ್, ಮಲ್ಲಿಕಾರ್ಜುನ್, ಸ್ವಾಮಿನಾಯಕ, ಮಿರ್ಲೆ ವೆಂಕಟೇಶ್, ವಾಲ್ಮೀಕಿ ಯೂತ್ ಸಂಘದ ಅಧ್ಯಕ್ಷ ಪ್ರತಾಪ್ ಸೇರಿದಂತೆ ಸಮಾಜದ ಎಲ್ಲ ಮುಖಂಡರು ಇದ್ದರು.
ಪ್ರೋತ್ಸಾಹದಿಂದ ನಿಂತ್ಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇವತ್ತು ನಮ್ಮ ಕ್ಯಾ ಸಾಲಿಗ್ರಾಮ ತಾಲೂಕಿನ ಸಂಘದ ನಾಯಕರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಅಲ್ಲಿನ ಪದಾಧಿಕಾರಿಗಳು ಬಂದಿದ್ದರು. ನಾವು ಬೇರೆದಲ್ಲಿ ಹೋಬಳಿ ಮಟ್ಟದ ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಜಾತಿಯನ್ನು ಒಗ್ಗೂಡಿಸ್ಬೇಕು, ಜಾತಿಯಲ್ಲಿರುವಂಥ ಅಲ್ಪ ಯಾವುದೇ ಒಂದು ಸಮಸ್ಯೆ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ನಮ್ಮದು ಒಂದು ಒಕ್ಕು.
ನಮ್ಮ ಊರ್ದು ಒಂದೇ ಹೋಗ್ತಿಲ್ಲ, ಈ ಹೋಬ್ಳಿಗೆ ಎಷ್ಟು ಜನ ಜನ ಸೇರ್ಕೊಂಡು ಊರಿಗೆ ಅಷ್ಟು ಮರ್ಯಾದೆ ಹೋಗ್ತದೆ.
ಅದೇ ಜವಾಬ್ದಾರಿ ಜಾಸ್ತಿ ಕೊಟ್ಟಂಗೆ ನೀವು ನಮಗೆ
ಜವಾಬ್ದಾರಿ ಜಾಸ್ತಿ ಕೊಟ್ಟಾಗ ಬೇರೆ ಗ್ರಾಮದಲ್ಲಿ ಕಣಪ್ಪ ಅಂತ. ಈಗ ನೀವು ಕಾರ್ಯಕ್ರಮದಲ್ಲಿ ಮಾಡ್ತೀವಿ, ನಾವು ಒಂದು ಹತ್ತು ಜನ ಇಪ್ಪತ್ತು ಜನ ಬರ್ತೀವಿ ಕಾರ್ಯಕ್ರಮಕ್ಕೆ. ಅದೊಂದು ಕಡೆಗೆ ನಮ್ಮ ಕೈಲಾದ ಏನೋ ನಮ್ಮ ಜನ ಅಂತ ಏನೋ ಮಾಡ್ಬೋದು. ಅದೇ ನಮ್ಮೂರಲ್ಲೇ ಫಂಕ್ಷನ್ ಮಾಡ್ಬೇಕು, ಯೋಚನೆ ಮಾಡ್ಬೇಕೆಲ್ಲ ಸುಮ್ಮನೆ ಮಾಡ್ಬಿಡೋಕ್ಕಾಗಲ್ಲ.
ಒಳ್ಳೇದಾದ್ರೂ ನಮ್ಗೆ, ಕೆಟ್ಟದಾದ್ರೂ
ಹಾಂ.
ಮಕ್ಕಳಿಗೆ ಬರ್ತಾರನ್ನಲ್ವಾ,
ಅದನ್ನು ಯೋಚನೆ ಮಾಡ್ಬೇಕು.
ಹಾಂ.
ಅವ್ರಿಗೆ ಒಂದು ಹಾರ, ಒಂದು ಸಾಲು, ಒಂದು ಯಾವ್ದಾರ ಲೇಬ.
ಹಾ.
ಹೋಬಳಿ.